ನೀನ್ ಎಷ್ಟನೇ ಕ್ಲಾಸು? ಹಾ, ನಿಂಗೆ ಎಷ್ಟು ವರ್ಷ ಈಗ?
ಸಿಕ್ಸ್. ಹಂಗೆ ಹನ್ನೊಂದು.
ಹನ್ನೊಂದಕ್ಕೆ ಹೆಂಗ್ಲ ಆರನೇ ಕ್ಲಾಸು? ಹನ್ನೊಂದು ವರ್ಷಕ್ಕೆ ಹನ್ನೊಂದನೇ ಕ್ಲಾಸ್ ಆಗ್ಬೇಕು. ಯಾಕಾಗೋದಿಲ್ಲ ಹಂಗೆ? ಹಾ, ಗೊತ್ತಿಲ್ಲ.
ಗೊತ್ತಿಲ್ಲ.
ನಾಳೆ ಹೋಗಿ ಕೇಳ್ಕೊ ಬನ್ನಿ ಮೇಡಮ್ನ, ಆಯ್ತಾ? ಏನಂತ ಕೇಳ್ಕೊಬತ್ತೀಯಾ?
ಆರನೇ ಕ್ಲಾಸ್ ಹನ್ನೊಂದು
ನಾಳೆ ಕೇಳ್ತೀಯಾ ಇಲ್ವೋ ಹೇಳು ಕರೆಕ್ಟಾಗಿ. ನಾಳೆ ಪಕ್ಕ ಕೇಳ್ತೀಯಾ? ನಾಳೆ ಭಾನುವಾರ ಸ್ಕೂಲ್ಗೆ ಯಾರು ನಿಮ್ಮ ಮೇಡಮ್ ಹಂಗೆ ಬರ್ತಾರಾ? ಹಾ,
ನಾಳೆ
ನಾಳಿದ್ದು. ಏ ನಾಳಿದ್ದು ರಜಾನ ಗುಣ?
ಇಲ್ಲ.
ಇಲ್ಲ. ಆಯ್ತಾ? ಹಂಗಾರೆ ನಾಳೆ ಕೇಳ್ಕೊಬತ್ತಾನಂತೆ. ಹಂಗೆ ಮೇಡಮ್ ಗಣೇಶನ ಯಾಕೆ ನೀರಿಗೆ ಬಿಡೋದು ಅಂತ ಕೇಳ್ಕೊಬ.
ನೀರು ಯಾಕೆ ಬಿಡ್ಬೇಕು ಮೇಡಮ್ ಅಂತ ಹಾಕ್ತಾರೆ.
ಹಾ, ನೀರ್ಗೆ ಯಾಕೆ ಬಿಡ್ಬೇಕು ಮೇಡಮ್ ಅಂತ ಕೇಳ್ಕೊಬ.
ನಂಗೆ ಗೊತ್ತಿಲ್ಲ.
ವಾ ಲೇ ಗುಣ,
ಹಾ, ನಿಮ್ ಮೇಡಮ್ ಕೇಳೋ, ನೀನ್ ನನ್ ಕೇಳೋನಲ್ಲ.
ಏಯ್ ಗುಣ ಇನ್ನ ಮೇಡಮ್ ಆಗಿಲ್ಲ ಕಣ, ಅವನ ಯಾಕೆ ಹೇಳ್ತಾನೆ? ಹಾ, ಏನಂತ ಕೇಳ್ತೀಯ ಹೇಳು?
ಗಣಪತಿ ಯಾಕೆ ಬರ್ತಾರೆ?
ಇಲ್ಲಿರೋರು ಒಬ್ರಿಗೂ ಗೊತ್ತಿಲ್ಲ ಏನಕ್ಕೆ ಕುಂಡಿಸ್ತಾರೆ ಅಂತ.